ನಗರದ ಹೊರವಲಯದ ಕೃಷಿ ಉತ್ಪನ್ನ ಮಾರುಕಟ್ಟೆ ಆವರಣದಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಅಧಿಕಾರಿಗಳು ರೈತರ ಸಮಸ್ಯೆಗಳನ್ನು ಬಗೆಹರಿಸುವಲ್ಲಿ ಸಂಪೂರ್ಣ ವಿಫಲರಾಗಿದ್ದಾರೆ ಎಂದು ಆರೋಪಿಸಿ ಅಖಿಲ ಕರ್ನಾಟಕ ರೈತ ಸಂಘದ ವತಿಯಿಂದ ಪ್ರತಿಭಟನೆಯನ್ನು ಗುರುವಾರ ಹಮ್ಮಿಕೊಳ್ಳಲಾಗಿತ್ತು. ಸಂಘದ ಅಧ್ಯಕ್ಷ ರವಿಚಂದ್ರ ರೆಡ್ಡಿ ಮಾತನಾಡಿ, ನಗರದ ತೊಗರಿ ಗಿರಣಿಗಳಲ್ಲಿ ರೈತರು ಉತ್ತಮ ತೊಗರಿ ನೀಡಿದ್ರೂ ಸಹ ಗಿರಣಿ ಮಾಲೀಕರು ಹೆಚ್ಚಿನ ಶೇಕಡಾವಾರು ತೆಗೆದು ರೈತರಿಗೆ ಅನ್ಯಾಯ ಮಾಡುತ್ತಿದ್ದಾರೆ. ನಗರದ ವರ್ತಕರಿಗೆ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಗೋದಾಮುಗಳನ್ನು ನೀಡಿದ್ದರು. ಅವರು ಅವುಗಳನ್ನು ಬಳಸದೆ ನಗರದ ಬಜಾರ್ ರಸ್ತೆಯಲ್ಲಿ ಭಾರಿ ವಾಹನಗಳನ್ನು ಸರಕುಗಳನ್ನು ತರಿಸಿಕೊಳ್ಳುತ್ತಿರುವುದರಿಂದ ಈ ರಸ್ತೆಯಲ್ಲಿ ಸಂಚಾರ ದಟ್ಟಣೆ ಉಂಟಾಗಿ ಶಾಲಾ ಕಾಲೇಜುಗಳಿಗೆ ತೆರಳುವ ವಿದ್ಯಾರ್ಥಿಗಳಿಗೆ ತೊಂದರೆಯಾಗುತ್ತಿದೆ. ಯಾವುದೇ ಆದೇಶವಿಲ್ಲದಿದ್ದರೂ ತರಕಾರಿ ಮತ್ತು ಹೂವಿನ ಮಾರುಕಟ್ಟೆ ವರ್ತಕರಿಂದ ಸುಂಕ ವಸೂಲಿ ಮಾಡಲಾಗುತ್ತಿದೆ. ರೈತರ ಅನುಕೂಲಕ್ಕಾಗಿ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿಯೇ ರಾಗಿ ಮತ್ತು ತೊಗರಿ ಮಾರಾಟ ಕೇಂದ್ರ, ದೊಡ್ಡ ಜಾನುವಾರುಗಳ ಸಂತೆ ಹಾಗೂ ವಾರದ ಸಂತೆಯನ್ನು ಪ್ರಾರಂಭ ಮಾಡಬೇಕು ಹಾಗೂ ರೈತರ ಜ್ವಲಂತ ಬೇಡಿಕೆಗಳನ್ನು ಈ ಕೂಡಲೇ ಈಡೇರಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ನಂತರ ತಹಶೀಲ್ದಾರ್ ಮಹೇಶ್ ಎಸ್ ಪ್ರತಿಗೆ ಮನವಿ ಪತ್ರ ಸಲ್ಲಿಸಿದರು. ಮನವಿ ಪತ್ರ ಸ್ವೀಕರಿಸಿ ಮಾತನಾಡಿದ ಅವರು, ಈ ಕೂಡಲೇ ಅಧಿಕಾರಿಗಳಿಗೆ ಬೇಡಿಕೆಗಳ ಈಡೇರಿಕೆಗೆ ಸೂಚನೆ ನೀಡಿ ಶೀಘ್ರದಲ್ಲಿ ಸಮಸ್ಯೆಗಳನ್ನು ಬಗೆಹರಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಈ ಪ್ರತಿಭಟನೆಯಲ್ಲಿ ರೈತ ಮುಖಂಡರಾದ ಶಜ್ವಾನ್, ಲಕ್ಷ್ಮೀನಾರಾಯಣ್ ರೆಡ್ಡಿ, ನಟರಾಜ್ ಪ್ರಭು, ಕೃಷ್ಣಗೌಡ, ಸತ್ಯನಾರಾಯಣ್ ರೆಡ್ಡಿ, ಜಯಚಂದ್ರ ರೆಡ್ಡಿ, ನಂದೀಶ್, ವೆಂಕಟರಮಣಪ್ಪ ಮುಂತಾದವರು ಹಾಜರಿದ್ದರು. ವರದಿ ಧನುಂಜಯ್ಯ, ಗೌರಿಬಿದನೂರು, prajapower TV.
ಅದ್ರಲ್ಲಿ 10% ಕಮಿಷನ್ ತಗೊಂತಾರೆ. ಇಲ್ಲಿ ಏನ್ ಏಜೆಂಟ್ ಇದ್ದಾರೆ, ಅದೇ ಏಜೆಂಟ್ರು ಅಲ್ಲಿ ಅಂಗಡಿಗಳಿಟ್ಟಿದ್ದಾರೆ. ಇಲ್ಲಿಂದ ತಗೊಂಡೋಗಿರ್ತಂತ ಮಾರಾಟ ಇಲ್ಲಿ 10% ರೈತರ ಹತ್ರ ಒಂದ್ ಬ್ಯಾಗ್ ಫ್ರೀ, ಒಂದ್ ಬ್ಯಾಗ್ ಎಕ್ಸಸ್ ಬಂತು ತೂಕ ಕಡಿಮೆ ಅಂತೇಳಿ, ಜೊತೆಗೆ ಅಲ್ಲಿ ಒಂದಕ್ಕೆ ಎರಡರಷ್ಟು.
ನನಗೆ ಒಂದು ಸಜೆಷನ್ ಕೊಟ್ರು, 4 ಗಂಟೆ ಬದ್ಲಿ 6 ಗಂಟೆ ಮಾಡಿ ಅದನ್ನ ಅಂತಂದ್ರು.
ಅದೇ ಸರ್.
ಅದರಿಂದ
ಅಲ್ಲ, ನಾವು 6 ಗಂಟೆಗೆ ಮಾಡಿದ್ರು ಬರ್ತೀವಿ ಸರ್. ಇಲ್ಲಿ ಏನಾಗಿದೆ ಅಂದ್ರೆ
4 ಗಂಟೆ ಬದಲು 6 ಗಂಟೆಗೆ ಮಾಡಿದ್ರೆ ಎಲ್ಲಾರು ರೈತರಿಗೆ ಗೊತ್ತಾಗತ್ತಿಲ್ಲ ಅಂದ್ರೆ ಬೆಳಗ್ಗೆ ಕೊಟ್ಟು ಹೋಗ್ಬಿಡ್ತಾರೆ. ಈ ತರ ನಿಮ್ಮ ಹತ್ರ ಏನಾದ್ರು ಐಡಿಯಾಗಳಿದ್ರೆ ದಯವಿಟ್ಟು ಕೊಡಿ.
ಸರ್, ಈಗ ರೇಟ್ಸ್ಗೆ ಅಂತ ಅಂದ್ಬಿಟ್ಟು ನಮ್ದು ಕೃಷಿ ಮಾರಾಟ ವಾಹಿನಿ ಅಂತ ವೆಬ್ಸೈಟ್ ಮಾಡಿದ್ದಾರೆ.
ನಿಮ್ಗೆಲ್ಲ ಗೊತ್ತಿರುತ್ತೆ.
ಅದರಲ್ಲಿ ಎಲ್ರೂ ಬರೀ ನಮ್ಮ APMC ದಲ್ಲ, ಆಲ್ ಓವರ್ ಕರ್ನಾಟಕ ಯಾವ ಯಾವ APMC.
ಅಂದ್ರೆ ಅದನ್ನ ನಮ್ಗೆ ಏನು ಒಂದ್ಸಲ ಎಲ್ಲರಿಗೂ ಡೆಮೋ ತೋರಿಸ್ಬೇಕು. ಅದನ್ನ ನೀವು ಇದು ಎಲ್ಲರಿಗೂ ಗೊತ್ತಿರುತ್ತ, ಲಿಂಕ್ ಓಪನ್ ಮಾಡ್ರಿ ಏನೇನಂತ ನಮ್ಗೆ ಗೊತ್ತಾಗುವಂಗ ಒಂದ್ಸಲ ಏನ್ ಮಾಡ್ಬೇಕು ಎಲ್ರಿಗೂ ಹೇಳಿ. ಈ ಸೋಮವಾರ ನೀವು ಮರೀದೇನೆ ಎಲ್ರು ಕಲಿಸ್ಕೊಡಿ ಅದನ್ನ.
ಮೇಡಮ್, ಇವಾಗ ಚಿಕ್ಕಬಳ್ಳಾಪುರ ಆರಂಭಿಸಿ ದೊಡ್ಡಬಳ್ಳಾಪುರ ಆರಂಭಿಸಿ ಹೆಂಗ್ ನಡೀತದೆ? ಯಾಕೆ ಮೇಡಮ್ ನಡೀಬಾರ್ದು? ನಮ್ಮ ರೈತರು ಇಲ್ಲಿಂದ ಚಿಕ್ಕಬಳ್ಳಾಪುರ, ಆ ದೊಡ್ಡಬಳ್ಳಾಪುರ ಕೂಡ ತರಕಾರಿ ನಮ್ಮೂರಿಂದ ಹಾಕೊಂಡು ಹೋಗ್ತಾ ಇದ್ದಾರೆ.
ಸೋಮವಾರ
ಆ ನಮ್ಮೂರಿಂದ ಚಿಕ್ಕಬಳ್ಳಾಪುರ ಹೋಗುತ್ತೆ, ಇಲ್ಲಿಗೆ ಬರಲ್ಲ.
ಎಲ್ಲ ಚರ್ಚೆ ಮಾಡ್ಬಿಟ್ಟು ಅವತ್ತೇ
ಈಗ ಒಂದ್ ಕೆಲಸ ಮಾಡೋಣ.
ಹೋಗಿದ್ದಾರೆ. ಆಮೇಲೆ ಕೃಷಿ ಸಮಾಜ ಅಧ್ಯಕ್ಷರು ಪ್ರಭಾಕರ್ ರೆಡ್ಡಿ ಅವರು.
ಎಲ್ಲಾನು ಏನ್ ಮಾಡಿ ನೀಟ್ ಬರ್ಕೊಂಡು ಇದನ್ನ ಇಂಪ್ರೂವ್ಮೆಂಟ್ ಮಾಡಕ್ ನಾವೆಲ್ಲ ಏನ್
ಅದು ನೋಡಿ ಅವರು ಕೂಡ ಇದೆಲ್ಲ
ಪಾಂಪ್ಲೆಟ್ ಎಲ್ಲ ನೋಡಿ
ಯಾವ ರೈತರು ಏನ್
ಈ ಪಾಂಪ್ಲೆಟ್ ನೋಡ್ಕೊಂಡು ಅವ್ರು ಬಂದಿರೋದು.
100%
ಇಲ್ಲ, ಈ ಪಾಂಪ್ಲೆಟ್ ನಾವು.
ಇಲ್ಲ, ಇಲ್ಲ, ಅಲ್ಲ.